ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಆಲ್ ಇನ್ ಒನ್ ಖಾರದ ಪುಡಿಯನ್ನು ನಾವು ಮನೆಯಲ್ಲಿ ಹೇಗೆ ಮಾಡೋದಂತ ನೋಡೋಣ. ಈ ಒಂದು ಖಾರದ ಪುಡಿ ಮಾಡಿಕೊಂಡ್ರೆ ಯಾವುದೇ ಐಟಮ್ ಮಾಡುವಾಗ ಪಟಾಪಟ್ ಅಂತ ಮಾಡ್ಕೊಳ್ಬೋದು. ಫಿಶ್ ಫ್ರೈ ಮಾಡಲಿಕ್ಕೂ ಇದು ಚೆನ್ನಾಗಾಗತ್ತೆ. ಹಾಗೆ ಆಲೂಗಡ್ಡೆ, ಬದನೆಕಾಯಿ ಏನಾದ್ರು ಫ್ರೈ ಮಾಡಲಿಕ್ಕೂ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಪಲ್ಯಗಳು ಮಾಡಲಿಕ್ಕೂ ಚೆನ್ನಾಗಾಗತ್ತೆ. ನಾವು ತರಕಾರಿ ಸಾಂಬಾರು ಮಾಡುವಾಗಲೂ ಈ ಒಂದು ಕಾರದ ಪುಡಿ ಹಾಕ್ಬಿಟ್ಟು ನಾವು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಾಗತ್ತೆ. ನಾನಿಲ್ಲೊಂದು 1/4 kg ಆಗೋಷ್ಟು ಕಾರದ ಪುಡಿ ಮಾಡಲಿಕ್ಕೆ ಮೆಣಸಿನ್ಕಾಯಿನ ತಗೊಂಡಿದ್ದೆ. ಬ್ಯಾಡಗಿ ಮೆಣಸಿನ್ಕಾಯಿ ತಗೊಳ್ಳಿ. ಅದ್ರ ಜೊತೆ ಹಾಕಲಿಕ್ಕೆ ಒಂದು ಬೌಲ್ ಆಗೋಷ್ಟು ಕೊತ್ತಂಬರಿ ಕಾಳು, ಅರ್ಧ ಬೌಲ್ ಆಗುವಷ್ಟು ಮೆಣಸಿನ್ಕಾಳು, 1-2 ಚಮಚ ಉದ್ದಿನಬೇಳೆ, 2 ಚಮಚ ಜೀರಿಗೆ ಮತ್ತು 1 ಚಮಚ ಆಗುವಷ್ಟು ಮೆಂತ್ಯಕಾಳನ್ನು ತಗೊಂಡಿದ್ದೆ. ಒಂದು ಸ್ವಲ್ಪ ಕರಿಬೇವನ್ನು ತೆಗೆದಿಟ್ಕೊಂಡಿದ್ದೆ. ಒಂದು 10-15 ಬೆಳ್ಳುಳ್ಳಿಯನ್ನು ಬಿಡಿಸಿ ಇಟ್ಕೊಂಡಿದ್ದೆ. ಈಗ ಇದನ್ನೆಲ್ಲವನ್ನು ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫಸ್ಟಿಗೆ ನಾನು ಮೆಣಸಿನ್ಕಾಯನ್ನು ಸಣ್ಣ ಉರಿ ಇಟ್ಟು, ಮೆಣಸಿನ್ಕಾಯಿ ಕಪ್ಪಾಗಬಾರ್ದು ಆ ಥರ ಇದನ್ನು ಹುರ್ಕೊಳ್ಬೇಕು. ಸಣ್ಣ ಉರಿ ಇಟ್ಟು ನಿಧಾನವಾಗಿ ಇದನ್ನು ಹುರ್ಕೊಳ್ಳೋಣ. ಚೆನ್ನಾಗಿ ಎಲ್ಲ ಮೆಣಸಿನ್ಕಾಯಿನೂ ಚೆನ್ನಾಗಿ ಹುರ್ಕೊಳ್ಬೇಕು, ಆವಾಗ ಟೇಸ್ಟು ಚೆನ್ನಾಗಿ ಬರುತ್ತೆ. ಸಣ್ಣ ಉರಿ ಇಟ್ಟು ನಿಧಾನವಾಗಿ ಇದನ್ನು ಹುರ್ಕೊಳ್ತಾ ಇದ್ದೆ ನೋಡಿ, ತುಂಬ ಚೆನ್ನಾಗಾಗತ್ತೆ. ಈ ಒಂದು ಖಾರ ಪುಡಿ ಮಾಡಿ ಇಟ್ಕೊಂಡ್ರೆ ಎಲ್ಲ ಐಟಮಿಗೂ ಯೂಸ್ ಆಗುತ್ತೆ. ಇದು ಟೇಸ್ಟು ಕೂಡ ಹಾಗೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ಬೇರೆ ಒಂದು ಪಾತ್ರೆಯಲ್ಲಿ ನಾನು ಈಗ ಮಸಾಲೆ ಐಟಮನ್ನು ಹುರ್ಕೊಳ್ತೇನೆ. ಫಸ್ಟಿಗೆ ಮೆಣಸಿನಕಾಳನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೊಳ್ತಾ ಇದ್ದೆ. ಅದ್ರ ಜೊತೆಯಲ್ಲಿ ಇನ್ನೊಂದು ಕಡೆ ಮೆಣಸಿನ್ಕಾಯನ್ನು ನಾನು ಹುರ್ಕೊಳ್ತಾ ಇದ್ದೆ. ಮೆಣಸಿನಕಾಳನ್ನು ಹುರಿದ್ಬಿಟ್ಟು ಇದನ್ನು ತೆಗೆದಿಟ್ಕೊಂಡು ಅದೇ ಪಾತ್ರೆಗೆ ಈಗ ಕೊತ್ತಂಬರಿ ಕಾಳನ್ನು ಎಣ್ಣೆಯಲ್ಲಿ ಹುರ್ಕೊಳ್ತಾ ಇದ್ದೆ ನೋಡಿ. ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ಳೋದ್ರಿಂದ ಎಲ್ಲವೂ ಚೆನ್ನಾಗಿ ಫ್ರೈ ಆಗುತ್ತೆ. ಕೊತ್ತಂಬರಿ ಕಾಳು ಜೊತೆಯಲ್ಲಿ ನಾನು ಜೀರಿಗೆಯನ್ನು ಹಾಕ್ಕೊಳ್ತೇನೆ. ಇವೆರಡನ್ನು ಒಟ್ಟಿಗೆ ಹುರ್ಕೊಳ್ಳೋಣ. ಅದನ್ನು ತೆಗೆದಿಟ್ಕೊಂಡು ಈಗ ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ಅದನ್ನು ಹುರ್ಕೊಳ್ತೇನೆ. ಈಗ ಚೆನ್ನಾಗಿ ಕೆಂಪಾಗೋ ಥರ ಉದ್ದಿನ ಬೇಳೆಯನ್ನು ಹುರ್ಕೊಳ್ಬೇಕು, ಹಸಿ ಉಳಿಬಾರ್ದು. ಅದ್ರ ಜೊತೆಯಲ್ಲಿ ಮೆಂತ್ಯ ಕಾಳನ್ನು ಹಾಕ್ಕೊಳ್ಳೋಣ. ಎರಡನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೆ ನೋಡಿ. ನೋಡಿ, ಮೆಣಸಿನ್ಕಾಯನ್ನು ಗರಿಗರಿಯಾಗಿ ಈ ಥರ ಹುರಿದಿಟ್ಕೊಂಡಿದ್ದೆ. ಸ್ವಲ್ಪನೂ ಕಪ್ಪಾಗದಿದ್ದ ರೀತಿಯಲ್ಲಿ ಹುರ್ಕೊಳ್ಬೇಕು. ಈಗ ಹುರಿದಿದ್ದನ್ನು ಸ್ವಲ್ಪ ಹೊತ್ತು ತಣ್ಣಗಾದ ಮೇಲೆ ಅದನ್ನು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಹುರಿದಂಥ ಐಟಮನ್ನು ನಾನು ಬೇರೆ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೆ. ಸ್ವಲ್ಪ ಕರಿಬೇವನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೆ. ಈಗ ಬೆಳ್ಳುಳ್ಳಿಯನ್ನು ಸ್ವಲ್ಪ ಇದನ್ನು ಬೆಚ್ಚಗೆ ಮಾಡ್ಕೊಳ್ಳೋಣ. ಎಲ್ಲ ಐಟಮನ್ನು ಹುರಿದಾಗಿದೆ. ಈಗ ಫಸ್ಟಿಗೆ ನಾನು ಮಸಾಲೆ ಐಟಮನ್ನು ಮಿಕ್ಸಿ ಜಾರಲ್ಲಿ ಇದನ್ನು ಫಸ್ಟಿಗೆ ರುಬ್ಕೊಳ್ತೇನೆ. ಬೆಳ್ಳುಳ್ಳಿಯನ್ನು ಲಾಸ್ಟಲ್ಲಿ ಹಾಕ್ಕೊಳ್ಳೋದು. ಈಗ ಮಸಾಲೆ ಐಟಮನ್ನು ಪುಡಿ ಮಾಡಿಬಿಟ್ಟು ಪಾತ್ರೆಗೆ ಶಿಫ್ಟ್ ಮಾಡ್ತಾಯಿದ್ದೆ ನೋಡಿ.
ಈಗ ಮೆಣಸಿನ್ಕಾಯನ್ನು ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ ಹಾಕ್ಬಿಟ್ಟು ಎಷ್ಟು ನುಣ್ಣಗಾಗತ್ತೆ ಅಷ್ಟು ನುಣ್ಣಗೆ ರುಬ್ಕೊಳ್ಬೇಕು, ಅಥವಾ ಇದನ್ನು ಜರಡಿ ಹಿಡ್ಕೊಂಡ್ರೆ ಆಗುತ್ತೆ. ಆಮೇಲೆ ಈಗ ಮಸಾಲೆಯನ್ನು ರುಬ್ಬಿಟ್ಟಂಥ ಪೌಡ್ರ್ ಜೊತೆನೇ ಮೆಣಸಿನ್ಕಾಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಆಮೇಲೆ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನೊಂದು ಬ್ಯಾಚ್ ಆಗುವಷ್ಟು ಈಗ ಇದನ್ನು ಪುಡಿ ಮಾಡ್ಕೊಂಡಿದ್ದೆ. ಈಗ ಸ್ವಲ್ಪ ಉಳಿಸ್ಕೊಂಡು ಈಗ ಬೆಳ್ಳುಳ್ಳಿಯನ್ನು ಹಾಕ್ಬಿಟ್ಟು ಅದ್ರ ಜೊತೆಯಲ್ಲೇ ಅದನ್ನು ಅದ್ರ ಜೊತೆಯಲ್ಲೇ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನೀಗ ಇದ್ರ ಜೊತೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲವನ್ನು ಇನ್ನೊಂದ್ಸಲ ಮಿಕ್ಸಿ ಜಾರಿ ಹಾಕ್ಬಿಟ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು. ಯಾವುದೇ ಒಂದು ಪಲ್ಯ ಮಾಡಿಕೊಂಡಾಗ, ಸಾಂಬಾರು ಮಾಡಿದಾಗಲೂ ಹಾಗೆ. ಈಗ ಎಲ್ಲವನ್ನು ಹಾಕ್ಬಿಟ್ಟು ಇನ್ನೊಂದ್ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಮತ್ತು ಮೆಣಸಿನ್ಕಾಯಿ ಪೌಡ್ರೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿಬಿಟ್ಟು ಮೆಣಸಿನ್ಕಾಯಿ ಪುಡಿ ರೆಡಿಯಾಗಿದೆ ವೀಕ್ಷಕರೇ. ನೀವೊಮ್ಮೆ ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ವೀಕ್ಷಕರೇ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ thank you.